ಮುಟ್ಟಂಗಿಲ್ಲ ಅವ.
Hi Daksha.
Beer smell.
Beer ಸ್ಮೆಲ್ಲೇ ಬರೋದದು. ನೀವು ತೆಲ್ದ ಮೇಲೆ ಬೆಲವತ್ತಣ್ಣು ಸ್ಮೆಲ್ ಬರುತ್ತೆ.
ತಾಳಮ್ಮ.
ಹ್ಞೂ, ಫುಡ್ ರೆಡಿಯಾಗಿದೆ, ಹಸುಗೆ ತಗೊಂಡೋಗು.
ಅದು ಕೊಂಡೋಗ್ಕೊಂಡು ಬರ್ತೀನಿ.
ಸುಟ್ಟಾಗಿಲ್ಲ. ಓ, ನಂಗಲ್ಲ ಕಲ್ಲಿಂಗಲ್ಲ ಕಲ್ಲು.
ಇನ್ನೊಂದ್ಸತಿ ಹೋದ್ರೆ ಕೇಳೋಣ.
ಮತ್ತೆ ಕೈ ಮಾಡ್ಕೋದು ಇದಕ್ಕೆ. ನೂಕ್ಬೇಡ, ಮೇಲ್ಗಡೆ ನೋಡಲೆ ಹಿಂದಕ್ಕೆ ಕೆಳ್ಕ.
ಶುಭ ಮುಂಜಾನೆ. Hello, hi, welcome to my channel. ನಾನು ಇನ್ನೂ ನಮ್ಮ ಪರೂರಲ್ಲೇ ಇದ್ದೀನಿ, ಮುದ್ದೇನಹಳ್ಳಿಲಿ. ಬೆಳಗ್ಗೆ ಎದ್ದು ಸೂರ್ಯೋದಯ ನೋಡೋದೇ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಆ ಊರಲ್ಲಿ ತುಂಬ ಚೆನ್ನಾಗಿ ಸೂರ್ಯೋದಯ ಆಗ್ತಾಯಿತ್ತು, ಹಾಗೆ ಪಕ್ಷಿಗಳ ಶಬ್ದನೂ ಅಷ್ಟೇ. ಇವತ್ತು ಊರಲ್ಲಿ ಹಬ್ಬ. ಬೆಳಗ್ಗೆ ಎದ್ದ ತಕ್ಷಣ ತೆಂಗಿನ ಮರ ನೋಡಿದ್ರೆ ಅವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬಾ ಒಳ್ಳೆಯದು ಅಂತಾರೆ. ಇದು ನಮ್ಮ ಅಣ್ಣನ ಮನೆ. ಅಣ್ಣನ ಮನೆಯಲ್ಲಿ ಬೆಕ್ಕು ಸಾಕಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅವಾಗ ತಾನೇ ಮರಿ ಹಾಕಿತ್ತು. ಅದಕ್ಕೆ ಒಂದು ಬುಟ್ಟಿ ಮಾಡಿ ಅದಕ್ಕೆ ಚೀಲ ಎಲ್ಲ ಹಾಸಿದ್ದಾರೆ. ತುಂಬ ಕ್ಯೂಟಾಗಿತ್ತು ಬ್ಲ್ಯಾಕ್ ಆ್ಯಂಡ್ ವೈಟು ಬೆಕ್ಕು. ನಾನು ಇಟ್ಕೋತಾ ಇದ್ದೆ, ಅಷ್ಟೊತ್ತಿಗೆ ಅವರಮ್ಮ ಬಂದುಬಿಡ್ತು. ನಮ್ಮ ಅಣ್ಣ ಅಂದರೆ ಅಪ್ಪನ, ನನ್ನ ತಂದೆಯ ಅಣ್ಣನ ಮಗನ ಮನೆ, ನನಗೆ ಸ್ವಂತ ಅಣ್ಣನ ಥರನೇ.
ಅವ್ರ ಅಮ್ಮ ಬಂದ್ರೆ ಕಣ ಪಾದ ಹಿಂಗಿರೋದು.
ಆಮೇಲೆ ಬೆಕ್ಕು ಬಂದ್ಬಿಡ್ತು ಅದರಮ್ಮ. ಪುಟ್ಟ ಪುಟ್ಟ ಮರಿಗಳನ್ನ ನೋಡೋದಕ್ಕೆ ಚಂದ. ಇವತ್ತು ಊರಲ್ಲಿ ಹಬ್ಬ, ಹಬ್ಬನೇ ಇರಲಿ ಫಂಕ್ಷನ್ನೇ ಇರಲಿ, ನಮ್ಮ ಅಣ್ಣ ಎದ್ದ ತಕ್ಷಣ ಮಾಡೋ ಕೆಲಸನೇ ಇದು. ಹಸುಗಳು ಅಂದರೆ ನಾವು ಸಿಟಿಗಳಲ್ಲಾದರೆ ನಾಯಿಗಳನ್ನ ಸಾ ಸಾಕುತ್ತಾರೆ. ಇಲ್ಲಿ ಊರಲ್ಲಿ ಹಸುಗಳು ಫಸ್ಟು ಎದ್ದ ತಕ್ಷಣ ಅದು ಕೊಟ್ಟಿಗೆನ ಕ್ಲೀನ್ ಮಾಡಿ ಹಸುಗಳಿಗೆಲ್ಲ ಏನೇನು ಮಾಡಬೇಕು ಸೌಕರ್ಯಗಳೆಲ್ಲ ಮಾಡಿ, ಆಮೇಲೆ ಅಣ್ಣ ಮನೇಲಿ ಹಬ್ಬ ಇದ್ದರೆ ಅಕ್ಕ ನೋಡ್ಕೋತಾ ಇರ್ತಾರೆ. ನಮ್ಮ ಅಣ್ಣ ಬಂದ್ಬಿಟ್ಟು ಫಸ್ಟು ಹಸು ಅಲ್ಲಿ ಗೋಡೆ ಥರ ಇರೋದ್ರಲ್ಲಿ ಫುಲ್ ಫುಡ್ಡೇ ಇರೋದು. ಇದು ಮೆಕ್ಕೆಜೋಳ, ಆಮೇಲೆ ಬೆಲ್ಲ, ಇನ್ನೂ ಏನೇನೋ ಸಾಮಗ್ರಿಗಳನ್ನ ಹಾಕಿ ಒಂದು ತಿಂಗಳು ಇಟ್ಟು ಅದನ್ನು ಹಸುಗೆ ಕೊಡೋದಕ್ಕೆ ರೆಡಿ ಮಾಡಿರ್ತಾರೆ.
ಹ್ಞೂ ಫುಡ್ ರೆಡಿ ಆಗಿದೆ, ಹಸುಗ್ ತಗೊಂಡೋಗು.
ಫುಲ್ ಚೀಲ ಮತ್ತು ಈ ಕಡೆ ಒಂದು ಇದ್ರ ಥರ ಮಾಡಿದ್ದಾರೆ, ಕಣಜ ಅಂತ ಕರಿತಿದ್ರು ಆವಾಗ.
ಅಪ್ಪ.
ಇವ ಅದೇ ಥರ ಮಾಡಿಬಿಟ್ಟು ಅದರೊಳಗೆ ಫುಲ್ಲು ತುಂಬಿಸಿ ಅಣ್ಣ ಮತ್ತು ಅಣ್ಣನ ಮಗ ಇಬ್ಬರೂ ಸಹ ಫಸ್ಟು ಹಸುಗಳನ್ನ ನೋಡಿ ಅದಕ್ಕೆ ಮೇವು ಏನು ಬೇಕು, ಹಾಲು ಕರಿಯೋದು, ಕೊಟ್ಟಿಗೆ ಕ್ಲೀನ್ ಮಾಡೋದು, ಅದು ಕಸ ಎಲ್ಲ ತೆಗೆಯೋದು ಎಲ್ಲ ಮಾಡಿ. ಒಂದು ಹಸುವಿಗೆ ಹುಷಾರಿರಲಿಲ್ಲ, ಅಂದರೆ ಕೆಚ್ಚಲು ಬಾವು ಆಗಿತ್ತು. ಅದನ್ನು ಅದಕ್ಕೆ ತುಂಬ ಆರೈಕೆ ಮಾಡ್ತಾಯಿತ್ತು ಅಣ್ಣ. ನಾವು ಮಾತಾಡ್ತೀವಿ ಮೂಕ ಪ್ರಾಣಿಗಳಿಗೆ ಏನು ಹೇಳೋದು ಗೊತ್ತಾಗಲ್ಲ ಅಂತ ಪಾಪ ಅಣ್ಣ ತುಂಬ ಕೇರ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕಾಫಿ ಕುಡಿದು ಕುತ್ಕೊಂಡು ನಾವು ಅಕ್ಕ, ಅಕ್ಕನ ತಂಗಿದಿರು ಎಲ್ಲರೂ, ನನ್ನ ಅಕ್ಕ ಎಲ್ಲರೂ ಅಕ್ಕನ ಮಕ್ಕಳೆಲ್ಲ ಸೇರಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು, ನನ್ನ ಮಾಮನ ಮಗ ಬೇರೆ ಇದ್ದ, ಸಿಕ್ಕಾಪಟ್ಟೆ ತಲಹರಟೆ ಅವನು. ಅವನ ಜೊತೆ ದಿನ ಹೋಗೋದೇ ಗೊತ್ತಾಗಲಿಲ್ಲ ನಮಗೆ, ಅಷ್ಟು ಕಾಟ ಕೊಡ್ತಾ ಇದ್ದ.
ನೀನೇ ಮಾಡೆ ಮೊಬೈಲಲ್ಲಿ.
ದ ಇವನು ನಮ್ಮ ಮಾಮನ ಮಗ ದಕ್ಷ, ಅವನು ಸೇರಿಕೊಂಡು ಎಲ್ಲದಕ್ಕೂ ನೀರು ತುಂಬಿಸ್ತಾ ಇದ್ರು.
ಹಾಯ್ ದಕ್ಷ.
ಊರಲ್ಲಿ ಬೆಳಗ್ಗೆ ನೀರು ಬಿಡ್ತಾರಲ್ಲ, ಎಲ್ಲ ನೀರು ತುಂಬಿಸ್ಕೊಂಡು ಅವ್ರು ನೀರಲ್ಲಿ ಆಟ ಆಡ್ತಾಯಿದ್ರು. ಇವನೇ ತರಲೆ ತಿಮ್ಮ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇದ್ದ, ಎಲ್ರಿಗೂ ರೇಗಿಸ್ಕೊಂಡು.
ಹಬ್ಬಕ್ಕೆ ಚಿಕನ್ ಸ್ಪಾನ್ಸರ್ ಇವ್ರೆ. ಚಿಕನ್ ಲೇಟಾಗಿ ತರ್ತಿರೋದ್ರಿಂದ ಎಲ್ಲ ಪಪ್ಪಾಯ ತಿಂತ ಇದ್ದೀವಿ ಅಲ್ವಾ ಅಕ್ಕ? ಪಪ್ಪಾಯ ಹತ್ತುವರೆ ಪಪ್ಪಾಯ.
ತಿನ್ನು ತಿನ್ನು, ಕ್ಲೀನಾಗಿ ತಿಂದ್ಬಿಡವ.
ಚಿಕನ್ ಬಂದಿದೆ, ಬಿರಿಯಾನಿ ರೆಡಿ ಆಗ್ತಾ ಇದೆ. ಹಾ, ಕಬಾಬ್ ಮಾಡಿ.
ಅಕ್ಕ ಹೇಳಿದ್ರು ಹಬ್ಬಕ್ಕೆ ಬೆಳಗ್ಗೆನೇ ಚಿಕನ್ ಬಿರಿಯಾನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಆ ಊರ ಹಬ್ಬ ಬಂದ್ಬಿಟ್ಟು ಸಂಜೆ ಟೈಮಲ್ಲಿ, ಸೂರ್ಯ ಮುಳುಗೋ ಟೈಮಲ್ಲಿ ಮಾಡೋದು. ಬೆಳಗ್ಗೆ ಮಾಮಂಗೆ ಚಿಕನ್ ಹೇಳಿದರು. ಮಾಮ ಬಂದಿದ್ದು ಹತ್ತೂವರೆ ಆಗಿಬಿಟ್ಟಿತ್ತು. ಮಕ್ಕಳೆಲ್ಲ ಹಸ್ ಹಶುವಾಗ್ಬಿಟ್ಟಿತ್ತು. ಹಾಗಾಗಿ ಪಪ್ಪಾಯನ ಕಟ್ ಮಾಡಿಕೊಟ್ಟಿತ್ತು ಮಾಮ. ಅದು ಹಣ್ಣು ಆಗಿರಲಿಲ್ಲ, ಕಾಯಿ ಪಪ್ಪಾಯ, ಬಟ್ ತುಂಬ ಚೆನ್ನಾಗಿತ್ತು. ನಾನು ಬಿರಿಯಾನಿ ಮಾಡ್ತಾಯಿದ್ದೆ. ಆ ದಕ್ಷನು ಬಂದ್ಬಿಟ್ಟು, ಅಮ್ಮ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಂದು ನನಗೆ ಹೆಲ್ಪ್ ಮಾಡ್ತಾಯಿದ್ದ.
ಹಾಗೂ ಹೇಗೂ ಕೊನೆಗೂ ಬಿರಿಯಾನಿ ರೆಡಿ ಆಯಿತು. ದಮ್ ಬಿರಿಯಾನಿ ಸೂಪರಾಗಿತ್ತು. ಒಳ್ಳೆ ನಾನು ನಮ್ಮ ಮಾಮ ಸೇರಿಕೊಂಡು ಹೆಂಗೋ ಮಾಡಿ ಚಿಕನ್ ಬಿರಿಯಾನಿ, ಚಿಕನ್ ಗ್ರೇವಿನ ರೆಡಿ ಆಯಿತು. ನೆಕ್ಸ್ಟು ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಹತ್ತುವರೆ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು ಎಲ್ರಿಗೂ ಸಹ. ಮನೆ ಮುಂದೆ ವಿಶಾಲವಾಗಿ ಸ್ವಲ್ಪ ಜಾಗ ಇದೆ, ಇದಕ್ಕೂ ಕಾಂಪೌಂಡ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಎಲ್ಲರೂ ಟೇಬಲ್ ಹಾಕ್ಕೊಂಡು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ತಿಂಡಿ ತಿಂತಾಯಿದ್ವಿ. ಬೆಳಗ್ಗೆ ಹಬ್ಬಕ್ಕೆ ಅಂದ್ಬಿಟ್ಟು ಟೇಬಲ್ ಎಲ್ಲ ತರಿಸಿದ್ರು. ಹಾಗಾಗಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ಬೆಳಗ್ಗೆ ತಿಂಡಿ ಮಾಮ ಬಡಿಸ್ತಾ ಇದ್ರು. ನಾನು ಎಲ್ರಿಗೂ ಕೇಳ್ತಾ ಇದ್ದೆ ಹೇಗಿದೆ ಹೇಗಿದೆ ಅಂತ ಅಂದ್ಬಿಟ್ಟು. ಊರ ಹಬ್ಬ ಅಂತಂದರೆ ಊರಲ್ಲಿ ನಾವೆಲ್ಲ ಸೇರೋದೇ ಒಂದು ಖುಷಿ. ಅದರಲ್ಲಿ ಮಾತಾಡ್ತಾ ಮಾತಾಡ್ತಾ ಹೊತ್ತೋಗೋದೇ ಗೊತ್ತಾಗಲ್ಲ. ತಿಂಡಿ ಟೈಮ್ ಯಾವುದು, ಊಟದ ಟೈಮ್ ಯಾವುದು ಅಂತ ಅಂದ್ಬಿಟ್ಟು. ಆದರೆ ಎಲ್ಲ ಇರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರೆ ಬೇಗ ಬೇಗ ಎಲ್ಲ ಮುಗಿಯುತ್ತೆ. ನಿಜವಾಗ್ಲೂ ಎಲ್ಲ ಖುಷಿ ಖುಷಿಯಾಗಿ ಟೈಮ್ ಹನ್ನೊಂದು ಗಂಟೆ ಆದರೂ ಸಹ ಯಾರಿಗೂ ಹಸಿವು ಕಾಣ್ತಾ ಇಲ್ಲ. ಯಾಕೆಂದರೆ ಎಲ್ಲ ಬರೀ ಮಾತಾಡಿಕೊಂಡು ನಗಾಡಿಕೊಂಡು ತರಲೆ ಮಾಡಿಕೊಂಡು ಕಾಲು ಎಳ್ಕೊಂಡು ಒಬ್ರನ್ನೊಬ್ರನ್ನ ಈ ಥರ ಹೊತ್ತೋಗ್ತಾಯಿತ್ತು. ಇವನು ಮಾತ್ರ ತರಲೆ ತಿಮ್ಮ ಅಂದರೆ ಎಲ್ಲರಿಗೂ ತರಲೆ ಮಾಡ್ತಾಯಿದ್ದ. ತಿಂಡಿ ಎಲ್ಲ ಆಯಿತು, ಅಡುಗೆಗೆ ರೆಡಿ ಮಾಡಬೇಕಿತ್ತು. ಅಷ್ಟರಲ್ಲಿ ಊರಲ್ಲಿ ಐಸ್ ಕ್ರೀಮ್ ಬಂತು. ಐಸ್ ಕ್ರೀಮ್ ಅಂದರೆ ಅವಾಗೆಲ್ಲ ನಾವು ಚಿಕ್ಕೋರಿದ್ದಾಗ ಯಾರ ಮನೆಯಲ್ಲಾರ ಡ್ರಿಂಕ್ಸ್ ಮಾಡಿದ ಬಾಟಲ್ಗಳಿದ್ದಿದ್ರೆ ನಾವು ಕೂಡ ಹಾಕೋತಾ ಇದ್ವಿ ಜಾತ್ರೆಗಳಲ್ಲಿ. ಹಿಂಗೆ ಐಸ್ ಕ್ರೀಮ್ ಬಂದಾಗ ಆ ಬಾಟಲ್ಗಳು ಗ್ಲಾಸ್ ಬಾಟಲ್ ಕೊಟ್ಟು ಒಂದೊಂದು ಐಸ್ ಕ್ರೀಮ್ ತಗೋತಾ ಇದ್ವಿ. ಆ ಮೆಮೊರೀಸೇ ಸೂಪರ್ ಅಂತ ಹೇಳ್ಬೋದು. ಶಾವಿಗೆ ಐಸ್ ಕ್ರೀಮ್ ಅಂತೆ, ಆಮೇಲೆ ಆರೆಂಜ್ ಐಸ್ ಕ್ರೀಮ್ ಅಂತೆ, ಈ ಥರ ಏನೇನೋ ಐಸ್ ಕ್ರೀಮ್ಗಳು. ಐಸ್ ಕ್ರೀಮ್ ತಿಂದಾಯಿತು. ದಕ್ಷ ಅಣ್ಣನ ಗಾಡಿ ಇತ್ತು, ಗಾಡಿಯಲ್ಲಿ ಫುಲ್ಲು ರೌಂಡ್ಸ್ ಹಾಕ್ತಾನೆ ಇದ್ದ. ಆಮೇಲೆ ಮಧ್ಯಾಹ್ನ ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಅಂದರೆ ಮನೆ ಮುಂದೆ ಹರಕೆ ಕಟ್ಟಿದ್ದ ಮೇಕೆನ ಹರಕೆಗೆ ಅಂತ ಬಿಟ್ಟಿರ್ತಾರೆ. ಆ ಮೇಕೆಗೆ ಪೂಜೆ ಮಾಡಿ ಅದನ್ನು ನೀರು ಚುಮುಕ್ಸಿ ನಿನಗೆ ಅಪ್ಪಣೆ ಇದೆಯಾ ಅಂತ ಎಲ್ಲ ಕೇಳ್ತಾರೆ. ಅದು ಮೈ ಕೊಡುತ್ತೆ. ಆವಾಗ ಹ್ಞೂ ಅಪ್ಪಣೆ ಆಯಿತು ಅಂತ ಅಂದ್ಬಿಟ್ಟು ಅದ್ರದ್ದು ಅವ್ರದ್ದೇನಿರುತ್ತೆ ಹರಕೆ ಅದನ್ನು ಮಾಡ್ಕೋತಾರೆ. ಪೂಜೆ ಸ್ಟಾರ್ಟ್ ಮಾಡಿದರು ಅಕ್ಕ ಮತ್ತು ಅಣ್ಣ ಮಾಮ ಎಲ್ಲ ಇಟ್ಕೊಂಡು ಪೂಜೆ. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಪೂಜೆ ಸ್ಟಾರ್ಟ್ ಮಾಡಿದ್ರು. ಆದರೆ ಊಟ ಬಂದು ಸಂಜೆನೇ ಇತ್ತಿತ್ತು. ಪೂಜೆ ಮಾಡಿ ಅವರು ಹರಕೆ ಕಟ್ಕೊಂಡಿದ್ದ ದೇವ್ರಿಗೆ ಪೂಜೆ ಮಾ ನೆನೆಸ್ಕೊಂಡು ಮೇಕೆಗೆ ಪೂಜೆ ಸ್ಟಾರ್ಟ್ ಮಾಡಿದರು. ಅಣ್ಣನ ಹೆಂಡ್ತಿನ ನಾವು ಯಾವತ್ತೂ ಅತ್ತಿಗೆ ಅಂತ ಕರೆದೇ ಇಲ್ಲ, ಅಕ್ಕ ಅಕ್ಕ ಅಂತಲೇ ಕರೀತಾ ಇರೋದು. ಅತ್ತಿಗೆ ಅಂತ ಯಾರೂ ಕರೆದೇ ಇಲ್ಲ, ನಾವು ಅಕ್ಕ ಅಂತಲೇ ಕರೆಯೋದು. ಅಕ್ಕ ಆಮೇಲೆ ಅಣ್ಣ, ಅಣ್ಣನ ಮಗ ಎಲ್ಲರೂ ಪೂಜೆ ಮಾಡಾಯಿತು. ಆಮೇಲೆ ಮೈ ಕೊದ್ರುತು ಅದು ಅಪ್ಪಣೆನಾ ಅಂತ ಕೇಳಿದ ತಕ್ಷಣ ನಾನು ಅದು ವೀಡಿಯೋ ಕ್ಯಾಪ್ಚರೇ ಮಾಡಲಿಲ್ಲ.
ಇನ್ನೊಂದ್ಸತಿ ಹೋದ್ರೆ ಕೇಳು ಅಣ್ಣ, ಇನ್ನೊಂದ್ಸಲಿ ಹೋದ್ರಪ್ಪ.
ಎಲ್ಲರೂ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅದು ಬಲಿ ಸ್ಟಾರ್ಟ್ ಆಯಿತು. ಒಂದು ನಂಬಿಕೆ ಊರಲ್ಲಿ ಆಗಲಿ ನಮಗೆ ಆಗಲಿ ದೇವರಲ್ಲಿ ಒಂದು ನಂಬಿಕೆಯಿಂದ ಈ ಪೂಜೆಗಳು, ಕೆಲವೊಂದು ಸಂಪ್ರದಾಯಗಳನ್ನು ನಾವು ಮಾಡ್ಕೊಂಡಿರೋದು. ಬಲಿ ಎಲ್ಲ ಆಯಿತು. ಬಲಿ ಆದಮೇಲೆ ತಗೊಂಡೋದ್ರು, ಅದನ್ನು ತಗೊಂಡೋಗಿ ಅದನ್ನು ಕ್ಲೀನ್ ಮಾಡಿ ಆಮೇಲೆ ತಗೊಂಡು ಬಂದಿದ್ದಾಯಿತು. ಇನ್ನು ಸಂಜೆಗೆ ಅಡುಗೆನೂ ರೆಡಿ ಮಾಡ್ತಾಯಿದ್ವಿ. ಮೂರು ಗಂಟೆಯಿಂದ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಸಾಂಬಾರಿಗೆ ರೆಡಿ ಆಗ್ತಾಯಿತ್ತು. ಅಕ್ಕ, ನಾನು, ಆಮೇಲೆ ಇನ್ನೊಬ್ಬರು ಅಕ್ಕ ಇದ್ದರು, ಅವರು ಎಲ್ಲ ಸೇರಿಕೊಂಡು ಸಾಂಬಾರು ರೆಡಿ ಮಾಡ್ತಾಯಿದ್ವಿ. ಒಂದು ಕಡೆ ಸಾಂಬಾರು ರೆಡಿ ಆಗ್ತಾಯಿತ್ತು, ಒಂದು ಕಡೆ ಬೋಟಿ ಫ್ರೈ ರೆಡಿ ಆಗ್ತಾಯಿತ್ತು, ಆಮೇಲೆ ಇನ್ನೊಂದು ಕಡೆ ಕಬಾಬ್ ರೆಡಿ ಆಗ್ತಾಯಿತ್ತು. ಆಲ್ಮೋಸ್ಟ್ ಒಂದು ಐದು ಗಂಟೆ ಒಳಗೆ ಎಲ್ಲನೂ ಮುಗಿಸ್ಬಿಟ್ವಿ. ಯಾಕೆಂದರೆ ಪೂಜೆ ಬೇಗ ಮಾಡ್ಕೊಂಡು ಬರೋಣ ಅಂತ ಅಕ್ಕ ಹೇಳಿದರು. ಸೂರ್ಯ ಮುಳುಗ್ತಾ ಇರಬೇಕಾದ್ರೆ ಪೂಜೆ ಮಾಡಿಬಿಡೋಣ ಅಂತ. ತುಂಬ ಕತ್ಲಾಯಿತು ಅಂದರೆ ತೋಟದ್ದು ಒಳಗಡೆ ಮಾಡೋದು ಪೂಜೆ, ಹಾಗಾಗಿ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಅಷ್ಟರಲ್ಲಿ ಸಂಜೆ ಅಮ್ಮ, ಅಕ್ಕ, ನಮ್ಮ ಅಕ್ಕ, ನ ಅಮ್ಮ, ಅಪ್ಪ, ನನ್ನ ಹಸ್ಬೆಂಡು, ದಾನ್ವಿ ಎಲ್ಲ ಬಂದರು.
ಚಿರು ಇನ್ನಲ್ಲಿ
ಪೂಜೆಗೂ ಎಲ್ಲನೂ ತಯಾರಿನೂ ಆಗಿತ್ತು. ಆಮೇಲೆ ನಾವೆಲ್ಲ ಹೊರಟ್ವಿ. ಅದನ್ನು ಬುತ್ತಿನ ಎತ್ಕೊಂಡು, ಅದು ಏನು ನಾವು ಮೇಕೆನ ಬಲಿ ಕೊಟ್ಟಿದ್ವಿ ಅದನ್ನು ತಲೆ ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡೋದು ದೇವ್ರ ಹೆಸ್ರು ಹೇಳಿ. ಆಮೇಲೆ ತೋಟದಲ್ಲಿ ಅಣ್ಣ ಹೋಗಿ ಮುಂಚೆನೇ ಈ ಥರ ಎಲ್ಲ ಸಿದ್ಧ ಮಾಡಿ ಬಂದಿದ್ದರು. ತೋಟದ ಮಧ್ಯೆ ಒಂದು ಜಾಗದಲ್ಲಿ ಎಲ್ಲ ತೆಗೆದು ಅದನ್ನು ಸ್ವಚ್ಛ ಮಾಡಿ ಎರಡು ಬದಿನ ಕಟ್ಟಿ, ಆಮೇಲೆ ಅಲ್ಲಿ ಕಲ್ಲುಗಳನ್ನ ಇಡ್ತಾರೆ. ಒಂದು ಕಡೆ ಮೂರು ಕಲ್ಲು, ಒಂದು ಕಡೆ ನಾಲ್ಕು ಕಲ್ಲನ್ನ ಇಟ್ಬಿಟ್ಟು ಅದಕ್ಕೆ ಕುಂಕುಮ, ಅರಿಶಿಣ, ಆಮೇಲೆ ಇನ್ನೊಂದು ಮಾಡ್ತಾರೆ ಕುರಿ ಅಥವಾ ಏನು ನಾವು ಕಟ್ ಮಾಡಿರ್ತೀವಲ್ಲ, ಇಲ್ಲ ಕೋಳಿ ಬಲಿ ಕೊಟ್ಟರೆ ಅದ್ರದ್ದು ಲಿವರ್ನ ಸುಟ್ಬಿಟ್ಟು ಕರಿ ಕಡ್ಡಿ ಅಂತ ಮಾಡ್ತಾರೆ. ಅದೆಲ್ಲನೂ ಎಲ್ಲ ಸಾಮಾನು ತಂದು ನಾನು ಅಕ್ಕ ರೆಡಿ ಮಾಡ್ಕೋತಾ ಇದ್ವಿ. ಬಾಳೆ ಎಲೆಗಳನ್ನ ಅದ್ರ ಮುಂದೆ ಹಾಸಿ ಅದ್ರ ಅದಕ್ಕೆ ಹೆಡೆ ಇಡಬೇಕಿತ್ತು. ನಾನು ಹಾಕಿದ್ದೆ, ಮತ್ತು ಅಣ್ಣ ಬಂದು ಹಂಗಲ್ಲ ತಡೆಯವ್ವ ಹಿಂಗೆ ಅಂತ ಅಂದರು.
ಮನೆಯಿಂದ ಪೂಜೆ ಸಾಮಗ್ರಿಗಳು ಏನೇನು ತಂದಿದ್ವಿ ಎಲ್ಲನೂ ದೇವ್ರ ಮುಂದೆ ಇಟ್ಟು, ಆಮೇಲೆ ಅಡುಗೆ ಏನು ಮಾಡ್ಕೊಂಡು ಬಂದಿದ್ವಿ, ಮುದ್ದೆ, ಅನ್ನ, ಸಾಂಬಾರು, ಬೋಟಿ ಫ್ರೈ, ಪ್ರತಿಯೊಂದು ದೇವ್ರಿಗೆ ಎಡೆನ ಇಟ್ಟು ಕಾಯಿ ಒಡೆದು ದೀಪನ ಚಿಪ್ಪಿನಲ್ಲಿ ಹಚ್ತಾರೆ, ಮಣ್ಣಿನ ದೀಪನೂ ಹಚ್ಚಲ್ಲ. ನಾವು ಈ ಅಡುಗೆಗೆ ಏನು ಬಳಸಿರ್ತೀವಿ ಅದೇ ಚಿಪ್ಪಿಂದ ದೀಪ ಮಾಡ್ಕೋತೀವಿ. ನಾವೆಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ರೆ ನಮ್ಮ ಭಾವ ಮೊಬೈಲ್ ನೋಡ್ಕೊಂಡು ಬ್ಯುಸಿಯಾಗಿದ್ದರು. ಆಮೇಲೆ ಬಲಿ ಕೊಟ್ಟಿದ್ವಲ್ಲ ಮೇಕೆನ, ಅದು ಹರಕೆನ ಮಾಡಿ ಅದ್ರದ್ದು ರಕ್ತನ ದೇವ್ರದ್ದು ಒಂದು ನಂಬಿಕೆ, ಭಂಡಾರ ಅಂತ ಅಂತಾರೆ, ಅದನ್ನು ಬೊಟ್ಟಿಡಿಸ್ತಾಯಿದ್ರು. ಅಪ್ಪ, ಅಣ್ಣ, ಅತ್ತಿಗೆ, ಅಕ್ಕ, ಮಾಮ, ಮಕ್ಕಳಿಂದ ಹಿಡ್ದು ಎಲ್ಲರೂ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಎಲ್ಲ ಮಾಡಿದ್ವಿ. ಚಿಕ್ಕ ವಯಸ್ಸಿಂದ ಒಂದು ನಂಬಿಕೆ ಏನು ಅಂದರೆ, ನಾವು ಪೂಜೆ ಏನು ದೇವ್ರಿಗಾಗಲಿ ಮನುಷ್ಯರಿಗಾಗಲಿ ಎಡೆ ಇಟ್ಟಾಗ ನಾವು ಎಡೆ ಇಟ್ಟು ಒಂದು ಹತ್ತು ನಿಮಿಷ ಆ ಕಡೆ ತಿರ್ಕೊತೀವಿ, ಅವ್ರು ಬಂದು ತಿಂದು ಹೋಗ್ತಾರೆ ಅಂತ. ಇಲ್ಲೂ ಅಷ್ಟೇ, ನಮ್ಮದು ಪೂಜೆ ಎಲ್ಲ ಮುಗಿದ ಮೇಲೆ ಗಂಧದ ಕಡ್ಡಿ ಕರ್ಪೂರ ಬೆಳಗದ ಮೇಲೆ ಎಲ್ಲರೂ ಒಂದು ಹತ್ತು ನಿಮಿಷ ಆ ಕಡೆ ಬೆಂಕಿ ಹಾಕಿರ್ತಾರೆ, ಅಲ್ಲಿ ದೇವ್ರು ಬರ್ತಾ ಇರುತ್ತೆ ನೋಡಿ ಅಂತ ಆವಾಗಲೂ ಹೇಳ್ತಿದ್ರು, ಇವಾಗಲೂ ಹೇಳೋರು, ನೋಡಿ ಅಲ್ಲಿ ದೇವ್ರು ಕಾಣಿಸುತ್ತೆ ನೋಡಿ ನೋಡಿ ಅಂತ, ಹಿಂದೆ ಯಾರೂ ತಿರುಗಬೇಡಿ ಅಂತ ಹೇಳ್ಬಿಟ್ಟು ಎಲ್ಲ ಆ ಕಡೆ ತಿರ್ಕೊಂಡು ನೋಡ್ತಾ ಇದ್ವಿ. ಆಮೇಲೆ ತಂದಿದ್ದ ಎಡೆ ಇಟ್ಟಿದ್ದಂತೆ ಎಲ್ಲ ಊಟನೂ ಅಲ್ಲಿ ಅಣ್ಣ, ಮಾಮ ಎಲ್ಲರೂ, ಅಪ್ಪ ಎಲ್ಲ ಸೇರಿಕೊಂಡು ಊಟ ಆಯಿತು. ಇಲ್ಲಿ ಎಡೆ ಅಂತ ಸ್ವಲ್ಪ ತಿಂದಿರ್ತಾರೆ, ಆಮೇಲೆ ಮನೆಗೆ ಬಂದು ಊಟನೂ ಆಯಿತು. ಊರ ಹಬ್ಬ ಅಂತಂದರೆ ತುಂಬ ಖುಷಿ, ತುಂಬ ಸಂತೋಷ ಆಗ್ತಾಯಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಆ ಚಿಲಿಪಿಲಿ ಪಕ್ಷಿಗಳ ಸದ್ದು, ಸುತ್ತ ಹಸಿರು ನೋಡ್ತಾ ದಿನ ಹೋಗಿದ್ದೇ ಗೊತ್ತಾಗಲಿಲ್ಲ. ಇದಾಗಿತ್ತು ನಮ್ಮ ಊರಿನ ಹಬ್ಬದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋ.